ನಮಸ್ಕಾರ ವೀಕ್ಷಕರೇ, ಅದು ಅಂತಿಂತ ಪ್ರಕರಣ ಅಲ್ಲ. ಆ ಒಂದು ಹತ್ಯೆ ಇಡೀ ದೇಶವನ್ನೇ ತಲ್ಲಣಗೊಳಿಸಿತ್ತು. ಹಾಡು ಹಗಲೇ ಆ ರಾಜಕಾರಣಿಯ ಹತ್ಯೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು. ಆ ಒಂದು ಹತ್ಯೆಯಲ್ಲಿ ದೇಹಕ್ಕೆ ಹೊಕ್ಕಿದ್ದು 67 ಬುಲೆಟ್. ಇನ್ನು ಆ ಒಂದು ಘಟನಾ ಸ್ಥಳದಲ್ಲಿ ಸಿಕ್ಕಿದ್ದು 500ಕ್ಕೂ ಹೆಚ್ಚು ಬುಲೆಟ್ಗಳು. ಬಹುಶಃ ಅಲ್ಲಿ ಒಟ್ಟಾರೆಯಾಗಿ ಬಳಕೆಯಾದಂತಹ ಬುಲೆಟ್ಗಳ ಸಂಖ್ಯೆ ಹೇಳುತ್ತೆ ಆ ಒಂದು ಹತ್ಯೆ ಹಿಂದಿನ ದ್ವೇಷ ಎಂತಹುದು ಅಂತ. ಕೈಯಲ್ಲಿ ಪಿಸ್ತೂಲ್ ಇದ್ರೆ ಸಾಕು, ಅದರಲ್ಲಿರುವ ಗುಂಡು ಮುಗಿಯೋ ತನಕ, ವಿರೋಧಿಯ ದೇಹ ಛಿದ್ರವಾಗುವ ತನಕ ಬಿಡೋದಿಲ್ಲ. ಅಂತಹದ್ರಲ್ಲಿ ಆತನ ಕೈಯಲ್ಲಿದ್ದಿದ್ದು AK-47 gun. ಆ ಎದುರಾಳಿಯ ದೇಹ ಇನ್ನೆಷ್ಟು ಛಿದ್ರ ಆಗಿರಬಹುದು ಅನ್ನೋದನ್ನ ನೀವೆಲ್ಲರೂ ಊಹಿಸ್ಕೊಳ್ಬಹುದು. ಈ ಒಂದು ಹತ್ಯೆಯ ಸುದ್ದಿ ಕೇಳಿ ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಿತ್ತು. ಆ ಒಂದು ಹತ್ಯೆ ಬೇರಾರದ್ದು ಅಲ್ಲ, ಪೂರ್ವಾಂಚಲದ ಬಿಜೆಪಿ ಮಾಜಿ ಶಾಸಕ ಕೃಷ್ಣಾನಂದ ರೈ ಹತ್ಯೆ. ವೀಕ್ಷಕರೇ, ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಹತ್ಯೆಗಳ ಹಿಂದಿನ ಕಥೆಗಳು ಇದೇ ರೀತಿ ಇರುತ್ತೆ. ದ್ವೇಷದ ಪಾತ್ರೆಯನ್ನು ಮುಂದಿಟ್ಕೊಂಡು ಅದರಲ್ಲಿ ಎಷ್ಟು ಬುಲೆಟ್ಗಳು ಬೀಳಿಸಬಹುದು ಅಂತ ಹಂತಕರು ಲೆಕ್ಕ ಹಾಕ್ತಿರ್ತಾರೆ. ಇದಕ್ಕೆ ರಾಜಕೀಯ ಕೂಡ ಹೊರತಾಗಿಲ್ಲ. ಉತ್ತರ ಭಾರತ, ಅದರಲ್ಲೂ ಉತ್ತರ ಪ್ರದೇಶ ಯಾವಾಗಲೂ ಸದ್ದು ಮಾಡೋದೇ ಈ ರೀತಿಯ ರಾಜಕೀಯ ಕುರಿತಾದ ಹತ್ಯೆಗಳಿಗಾಗಿ. ಅದೇ ರೀತಿ 2005ರಲ್ಲಿ ನಡೆದಂತಹ ಬಿಜೆಪಿ ಮಾಜಿ ಶಾಸಕ ಕೃಷ್ಣಾನಂದ ರೈ ಕೊಲೆ ಕೂಡ ಇಡೀ ಉತ್ತರ ಪ್ರದೇಶವನ್ನೇ ತಲ್ಲಣಗೊಳಿಸಿತ್ತು. ತನ್ನ ಸಹೋದರನ ಎದುರಾಳಿಯಾಗಿ ಬಿಜೆಪಿಯಿಂದ ಈತ ನಿಂತನಲ್ಲ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಈ ಒಂದು ದ್ವೇಷ ಹುಟ್ಟಿಕೊಂಡಿದ್ದು ನೋಡಿ. ಅಷ್ಟಕ್ಕೂ ಕೃಷ್ಣಾನಂದ ರೈ ಗಾಜಿಪುರದ ಮೊಹಮ್ಮದಾಬಾದ್ ಕ್ಷೇತ್ರದ ಶಾಸಕರಾಗಿದ್ದರು. ಅಂದು ಸಮಯ ಸುಮಾರು ಮಧ್ಯಾಹ್ನ 1:30. ಸಾಮಾನ್ಯವಾಗಿ ಶಾಸಕರನ್ನ ಕ್ಷೇತ್ರದಲ್ಲಿ ಮದುವೆ ಕಾರ್ಯಕ್ರಮ, ಶೋರೂಮ್ ಉದ್ಘಾಟನೆ, ಪಂದ್ಯಾವಳಿ ಉದ್ಘಾಟನೆ ಅಂತ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಹ್ವಾನ ನೀಡಲಾಗುತ್ತೆ. ಅವರ ಕೈಯಿಂದಲೇ ಉದ್ಘಾಟನೆಯನ್ನ ಮಾಡಿಸಲಾಗುತ್ತೆ. ಅದೇ ರೀತಿ ಕೃಷ್ಣಾನಂದ ರೈ ಕೂಡ ತನ್ನ ಕ್ಷೇತ್ರದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮನೆಗೆ ವಾಪಸ್ಸಾಗ್ತಾ ಇದ್ರು. ದುಷ್ಟರಿಗೆ ತನ್ನ ಎದುರಾಳಿಯ ವಿರುದ್ಧ ಅಟ್ಟಹಾಸವನ್ನ ಮೆರೆಯೋದಕ್ಕೆ ಅಷ್ಟು ಸಾಕಾಗಿತ್ತು. ಮಠ ಮಠ ಮಧ್ಯಾಹ್ನ ಹಾಡಹಗಲೇ ರೈ ಕಾರಿಗೆ ಅಡ್ಡ ಹಾಕ್ತಾರೆ. ಇನ್ನು ಅವತ್ತು ರೈ ಅವರ ಜೊತೆಗೆ 6 ಮಂದಿ ಇದ್ರು. ಆಗ ಏಕಾಏಕಿ ಆ ಹಂತಕರು ಕೃಷ್ಣಾನಂದ ರೈ ಸೇರಿ ಜೊತೆಗಿದ್ದವರ ಮೇಲೆ ಗುಂಡುಗಳ ಸುರಿಮಳೆಗೈತಾರೆ. ಆ ಸಂದರ್ಭದಲ್ಲಿ ಆ ಒಂದು ದಾಳಿಯಲ್ಲಿ ರೈ ಅವರ ದೇಹಕ್ಕೆ ಬರೋಬ್ಬರಿ 67 ಬುಲೆಟ್ಗಳು ಸೇರಿಕೊಂಡ್ರೆ ಸುತ್ತಮುತ್ತ 500ಕ್ಕೂ ಹೆಚ್ಚು ಬುಲೆಟ್ಗಳು ಚೆಲ್ಲಾಡಿದ್ವು. ಇಷ್ಟೂ ಗುಂಡುಗಳು ಹಾರಿದ್ದು ಆ ಹಂತಕನ ಕೈಯಲ್ಲಿದ್ದ AK-47 ಗನ್ನಿಂದ. ಈ ಒಂದು ಹತ್ಯೆ, ಈ ಒಂದು ಪ್ರಕರಣದ ಹಿಂದಿದ್ದವನೇ ಗ್ಯಾಂಗ್ಸ್ಟರ್ ಮಾಫಿಯಾ ಡಾನ್ ಅಂತ ಗುರುತಿಸಿಕೊಂಡಿದ್ದ mukhtar Ansari. ಬರೋಬ್ಬರಿ 65 ಪ್ರಕರಣಗಳಲ್ಲಿ ಈತ ಆರೋಪಿಯಾಗಿದ್ದ. ಅಷ್ಟೇ ಅಲ್ಲ, 8 ಪ್ರಕರಣಗಳಲ್ಲಿ ಈತ ಅಪರಾಧಿ. ಇಂತಹದ್ದೊಂದು ಕ್ರೈಮ್ ಗ್ರಾಫ್ ಅನ್ನ ಹೊಂದಿರುವಂತಹ ಇದೇ ಅನ್ಸಾರಿ ಕಳೆದ ಗುರುವಾರ ಜೈಲಿನಲ್ಲಿ ಅಸ್ವಸ್ಥಗೊಂಡಿದ್ದಾನೆ. ಬಳಿಕ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ತಂದಾಗ ವಿಧಿ ಆಗಲೇ ತನ್ನ ಆಟವನ್ನ ಆಡಿಬಿಟ್ಟಿತ್ತು.
ಹೃದಯ ಬಡಿತವನ್ನೇ ನಿಲ್ಲಿಸಿಬಿಟ್ಟಿತ್ತು. ಇನ್ನು ಕೃಷ್ಣಾನಂದ ರೈಯವರ ಹತ್ಯೆ ಇಡೀ ಯುಪಿಯಲ್ಲಿ ಸಂಚಲನವನ್ನೇ ಮೂಡಿಸಿತ್ತು. ಜೊತೆಗೆ ಮತ್ತೊಂದು ಸಂಚಲನ ಮೂಡಿಸಿದ ವಿಚಾರ ಅಂದ್ರೆ ಆ ಒಂದು ಹತ್ಯೆಗೆ ಬಳಸಿದ್ದು ಮಿಲಿಟರಿಯಲ್ಲಿ ಬಳಸುವ ಲೈಟ್ ಮಿಷನ್ ಗನ್. ಈ ಕುರಿತು ಮಾತನಾಡಿದ ನಿವೃತ್ತ ಡಿಎಸ್ಪಿ ಶೈಲೇಂದ್ರ ಸಿಂಗ್, ಅವತ್ತಿನ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ತನಿಖೆ ನಡೆಸೋದು ದೊಡ್ಡ ಮಾತು, ಕೇಸ್ ದಾಖಲಿಸುವುದು ಇನ್ನೂ ಕಷ್ಟವಾಗಿತ್ತು. ಅನ್ಸಾರಿ ಸಾಮ್ರಾಜ್ಯದ ಒಳಗಡೆ ಹೋಗೋದೇ ಕಷ್ಟ. ಅಂತಹ ಸಮಯದಲ್ಲಿ ನಮ್ಮ ತಂಡ ಆತನ ಸಾಮ್ರಾಜ್ಯಕ್ಕೆ ನುಗ್ಗಿ ಆ ಲೈಟ್ ಮಿಷನ್ ಗನ್ ಅನ್ನ ವಶಪಡಿಸಿಕೊಂಡಿತ್ತು ಅಂತ ಅಂದಿನ ಅನ್ಸಾರಿ ಸಾಮ್ರಾಜ್ಯದ ಬಗ್ಗೆ ಡಿಎಸ್ಪಿ ವಿವರಿಸುತ್ತಾರೆ. ಆಗ ಆ ಒಂದು ಗನ್ ನಕಲಿ ಪರವಾನಗಿಯನ್ನ ಹೊಂದಿತ್ತು. ಕೊಲೆ, ಸುಲಿಗೆ, ಹತ್ಯೆ, ಮಾಫಿಯಾ ನಡೆಸಿ ಡಾನ್ ಪಟ್ಟ ಗಿಟ್ಟಿಸಿಕೊಂಡಿದ್ದ mukhtar Ansari ಹೃದಯಾಘಾತಕ್ಕೆ ತುತ್ತಾಗಿ ಮಸಣವನ್ನ ಸೇರ್ಕೊಂಡಿದ್ದಾನೆ. ಮಾಫಿಯಾ ನಡೆಸೋರಿಗೆ ಸಾಮಾನ್ಯವಾಗಿ ರಾಜಕಾರಣಿಗಳ ಶ್ರೀರಕ್ಷೆ ಇದ್ದೇ ಇರುತ್ತೆ. ಅವನ ಬೆನ್ನಿಗೆ ಒಬ್ಬರಲ್ಲ ಒಬ್ರು, ಒಂದಲ್ಲ ಒಂದು ಪಕ್ಷ ಇದ್ದೇ ಇರ್ತಿತ್ತು. ಇದೇ ಅನ್ಸಾರಿಯ ಘನಂದಾರಿ ಕೆಲಸವನ್ನ ನೋಡಿ ಬಿಎಸ್ಪಿ ಪಕ್ಷದ ಮಾಯಾವತಿ ಅವರು ಈತನಿಗೆ 2 ಬಾರಿ ಟಿಕೆಟ್ ಅನ್ನು ನೀಡಿದ್ರು ಅನ್ನೋದು ಮತ್ತೊಂದು ಆಶ್ಚರ್ಯಕರ ಸಂಗತಿ. ಆತ ಚುನಾವಣೆಯಲ್ಲಿ ಗೆದ್ದಿದ್ದ ಅನ್ನೋದು ಡಬಲ್ ಆಶ್ಚರ್ಯಕರ ಸಂಗತಿ. ಇನ್ನು ಅನ್ಸಾರಿ ಗೆದ್ದು ಯುಪಿಯ ವಿಧಾನಸಭೆ ಪ್ರವೇಶ ಮಾಡಿದ ನಂತರದಲ್ಲಿ ರಕ್ಷಣೆಯ ಬಗ್ಗೆ, ಕ್ರೈಮ್ ಕಡಿಮೆ ಮಾಡುವ ಬಗ್ಗೆ ಮಾತನಾಡಿದ್ದ ಅಂತ ಉತ್ತರ ಪ್ರದೇಶದ ಜನ ಇವತ್ತಿಗೂ ತಮಾಷೆ ಮಾಡ್ತಾರೆ. ಉತ್ತರ ಪ್ರದೇಶದ ಮೌ ಅನ್ನುವ ಕ್ಷೇತ್ರದಿಂದ ಒಂದಲ್ಲ ಎರಡಲ್ಲ ಬರೋಬ್ಬರಿ 5 ಬಾರಿ ಗೆದ್ದು ಅನ್ಸಾರಿ ವಿಧಾನಸಭೆಯನ್ನ ಪ್ರವೇಶಿಸಿದ್ದ. ಇನ್ನು ಏಕಾಏಕಿ ಕೃಷ್ಣಾನಂದ ರೈಯವರ ಹತ್ಯೆ ಅವರ ಕುಟುಂಬಕ್ಕೆ ದೊಡ್ಡ ಆಘಾತವನ್ನ ನೀಡಿತ್ತು. ಅನ್ಸಾರಿ ಸಂಚಿನಿಂದ AK-47 bullet ದಾಳಿಗೆ ತುತ್ತಾಗಿ ಕೃಷ್ಣಾನಂದ ರೈಯವರು ಪ್ರಾಣ ತೆತ್ತಿದ್ರು. ಈಗ ಅವರ ಪುತ್ರ ಹಾಗೆ ಪತ್ನಿ ಇವತ್ತು ಗೋರಖನಾಥ ಮತ್ತು ವಾರಣಾಸಿಯ ವಿಶ್ವನಾಥನ ದರ್ಶನವನ್ನ ಪಡೆದರು. ಈ ಹೊತ್ತಲ್ಲಿ ಮಾತನಾಡಿದ ಪುತ್ರ, ಇವತ್ತೇ ನಮಗೆ ದೀಪಾವಳಿ ಎಂದ. ನಾವು ವಿಶ್ವನಾಥನ ದರ್ಶನ ಪಡೆದಿದ್ದೇವೆ, ದೇವರು ನೋಡಿಕೊಳ್ತಾನೆ ಅಂತ ಭಾವುಕ ಮಾತುಗಳನ್ನಾಡಿದ್ರು. ಸುಮಾರು 19 ವರ್ಷಗಳ ಬಳಿಕ ಅವರ ಮನೆಯಲ್ಲಿ ಖುಷಿ ಕಂಡಿದ್ದೇವೆ ಅಂತ ಕುಟುಂಬದ ಜೊತೆಗಿದ್ದವರು ಹೇಳಿದ್ರು. ಇನ್ನು ಅನ್ಸಾರಿ ಸಾವಿನಿಂದ ನಮಗೆ ಇವತ್ತು ನ್ಯಾಯ ಸಿಕ್ಕಿದೆ ಅಂತ ಕೃಷ್ಣಾನಂದ ರೈಯವರ ಪತ್ನಿ ಅಲ್ಕಾ ರೈ ಹೇಳಿದ್ದಾರೆ. ನಾನು ನ್ಯಾಯಕ್ಕಾಗಿ ದೇವರನ್ನ ಪ್ರಾರ್ಥಿಸಿದ್ದೆ, ಅದನ್ನ ದೇವರು ಈಡೇರಿಸಿದ್ದಾರೆ. ಪತಿಯ ಹತ್ಯೆಯ ನಂತರ ನಾವು ಹೋಳಿಯನ್ನು ಆಚರಿಸಿರಲಿಲ್ಲ. ನ್ಯಾಯ ಸಿಕ್ಕ ಈ ದಿನವನ್ನ ಹೋಳಿ ಅಂತ ನಾವು ಭಾವಿಸ್ತೇವೆ. ತಂದೆಯನ್ನ ಕಳೆದುಕೊಂಡು ಅನಾಥರಾಗಿದ್ದ ಮಕ್ಕಳಿಗೆ ಅನ್ಸಾರಿಯ ಸಾವಿನಿಂದ ಇವತ್ತು ಸಂತೋಷವಾಗಿದೆ ಅಂತ ಹೇಳಿದ್ರು. ಇಂತಹ ಎಷ್ಟೋ ಕುಟುಂಬಗಳ ನೋವಿಗೆ ಕಾರಣವಾಗಿರುವ ಕ್ರಿಮಿನಲ್ ಆರೋಪಿ, ಕ್ರಿಮಿನಲ್ ಅಪರಾಧಿ ಅನ್ಸಾರಿಯ ಸಾವು ಇದೀಗ ರಾಜಕೀಯ ಬಣ್ಣವನ್ನು ಪಡೆದುಕೊಂಡಿದೆ. ಒಂದು ಕಡೆ ಅನ್ಸಾರಿಯ ಕುಟುಂಬ ವಿಷಪ್ರಾಶನ ಮಾಡಲಾಗಿದೆ ಅಂತ ಆರೋಪವನ್ನ ಮಾಡಿದ್ರೆ, ಇತ್ತ ಕಾಂಗ್ರೆಸ್ ಪಕ್ಷ, ಎಸ್ಪಿ, ಬಿಎಸ್ಪಿ ಇದೊಂದು ಸಂಚಿನಿಂದ ಕೂಡಿದ ಕೊಲೆ ಅಂತ ಆರೋಪಿಸಿವೆ. ಉತ್ತರ ಪ್ರದೇಶದಲ್ಲಿ ಜಂಗಲ್ ರಾಜ್ ನಡೀತಿದೆ ಅಂತ ಆರೋಪ ಮಾಡ್ತಿವೆ. ಇನ್ನು ವಿರೋಧ ಪಕ್ಷಗಳು ಕ್ರಿಮಿನಲ್ ಆರೋಪಿಯ ಪರವಾಗಿ ಮಾತನಾಡ್ತಿರೋದಕ್ಕೆ ಬಿಜೆಪಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದೆ. ಇದು ಮುಸ್ಲಿಮರ ಓಲೈಕೆಗಾಗಿ ಈ ರೀತಿಯ ಹೇಳಿಕೆ ನೀಡುತ್ತಿದೆ ಅಂತ ಆರೋಪವನ್ನ ಮಾಡ್ತಾ ಇದೆ.
ಈ ನಡುವೆ ಪಂಜಾಬ್ನ ಭಗವಂತ ಮಾನ್ ಸರ್ಕಾರ ಒಂದು ಆಶ್ಚರ್ಯಕರ ಹೇಳಿಕೆ ನೀಡಿದೆ. ಅಮರಿಂದರ್ ಸಿಂಗ್ ಸರ್ಕಾರ ಈತನಿಗೆ ವಿಐಪಿ ಟ್ರೀಟ್ಮೆಂಟ್ ಅನ್ನು ನೀಡಿದೆ. ಈತನಿಗಾಗಿ 55 ಲಕ್ಷ ರೂಪಾಯಿಯನ್ನ ಪಂಜಾಬ್ ಸರ್ಕಾರ ಖರ್ಚು ಮಾಡಿದೆ. ಈತನ ಯುಪಿ ಸರ್ಕಾರದಿಂದ ನಮಗೆ ಹಣ ಬಂದಿಲ್ಲ, ಅಲ್ಲದೆ ಯುಪಿ ಸರ್ಕಾರ ನಕಲಿ ಎಫ್ಐಆರ್ ಅನ್ನು ದಾಖಲಿಸಿದೆ ಅನ್ನುವಂತಹ ಆರೋಪವನ್ನು ಮಾಡಿ ಆಶ್ಚರ್ಯಕರ ಹೇಳಿಕೆ ನೀಡಿದೆ. ಇಂತಹ ಕ್ರಿಮಿನಲ್ ಆರೋಪಿಗೆ ಬರೋಬ್ಬರಿ 55 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದೆ ಅಂದರೆ ಎಂತಹ ವಿಐಪಿ ಟ್ರೀಟ್ಮೆಂಟ್ ಅನ್ನ ನೀಡಿರಬಹುದು ಅನ್ನೋದನ್ನ ನೀವು ಊಹಿಸಿಕೊಳ್ಳಬಹುದು. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಕ್ರಿಮಿನಲ್ ಆರೋಪಿಯಾಗಿರುವ mukhtar Ansari ಕಾಂಗ್ರೆಸ್ ಅಧ್ಯಕ್ಷ, ಸ್ವಾತಂತ್ರ್ಯ ಹೋರಾಟಗಾರನ ಮೊಮ್ಮಗ. ಆದರೆ ಬರುಬರುತ್ತಾ ಆತ ಕ್ರಿಮಿನಲ್ ಆಗಿ ಬದಲಾದ. ಉತ್ತರ ಪ್ರದೇಶದ ಯೂಸುಫ್ಪುರದಲ್ಲಿ ಜನಿಸಿದ ಆತ ಅಪರಾಧದಿಂದ ಅಧಿಕಾರಕ್ಕೆ ಏರಿದವ. ಭಾರತದ ಸ್ವಾತಂತ್ರ್ಯ ಚಳುವಳಿ ಹಾಗೆ ಸ್ವಾತಂತ್ರ್ಯ ನಂತರದ ರಾಜಕೀಯದಲ್ಲಿ ಉತ್ತಮ ಕೊಡುಗೆ ನೀಡಿದ್ದ ಕುಟುಂಬದಲ್ಲಿ ಈತ ಜನಿಸಿದ್ದು. ಮುಖ್ತಾರ್ ಅನ್ಸಾರಿಯ ಅಜ್ಜ ಮುಖ್ತಾರ್ ಅಹಮದ್ ಅನ್ಸಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಮುಖ ವ್ಯಕ್ತಿಯಾಗಿದ್ದರು. 1927ರಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸಿದ್ರು. ಇನ್ನು ಅಹಮದ್ ಅನ್ಸಾರಿ ಅವರು ಮುಸ್ಲಿಂ ಲೀಗ್ನ ಭಾಗವೂ ಆಗಿದ್ರು. ಆದರೆ ಈ ಲೀಗ್ನ ಪ್ರತ್ಯೇಕತಾವಾದಿ ಅಜೆಂಡಾದ ಕಾರಣದಿಂದಾಗಿ ಅದರಿಂದ ದೂರ ಉಳಿದುಕೊಂಡಿದ್ರು. ಆ ಬಳಿಕ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಕುಲಪತಿಯೂ ಆಗಿ ಸೇವೆಯನ್ನು ಸಲ್ಲಿಸಿದ್ರು. 1936ರಲ್ಲಿ ಅವರ ಮರಣದವರೆಗೂ ಈ ಸ್ಥಾನದಲ್ಲಿ ಅವರು ಮುಂದುವರೆದಿದ್ದರು. ಇದಿಷ್ಟು ತಂದೆಯ ಕಡೆಯಿಂದ ಆದರೆ, ಇನ್ನು ತಾಯಿ ಕಡೆಯಿಂದ ಹೇಳೋದಾದ್ರೆ ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ mukhtar Ansari ಅವರ ಅಜ್ಜ, ಭಾರತೀಯ ಸೇನೆಯಲ್ಲಿ ಶ್ರೇಷ್ಠ ಅಧಿಕಾರಿಯಾಗಿದ್ದ ವ್ಯಕ್ತಿ. 1948ರಲ್ಲಿ ಪಾಕಿಸ್ತಾನದೊಂದಿಗಿನ ಸಂಘರ್ಷದ ಸಮಯದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ನೌಶೇರಾ ಸೆಕ್ಟರ್ನಲ್ಲಿ ಹುತಾತ್ಮರಾಗಿದ್ದರು. ಇದಕ್ಕಾಗಿ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನ ಪುರಸ್ಕಾರವಾಗಿ ಪಡೆದುಕೊಂಡಿದ್ರು. ಒಳ್ಳೆಯ ಕೌಟುಂಬಿಕ ಪರಂಪರೆಯ ಹೊರತಾಗಿಯೂ mukhtar Ansari ಕ್ರಿಮಿನಲ್ ಮಾರ್ಗವನ್ನ ಹೆಸರುಗಳಿಸೋದಕ್ಕೆ ಆರಿಸಿಕೊಂಡಿದ್ದ. 1980ರ ದಶಕದಲ್ಲಿ ಪೂರ್ವಾಂಚಲದಲ್ಲಿ ಆಗುತ್ತಿದ್ದ ಅಕ್ರಮ ವ್ಯವಹಾರಗಳಿಂದ ಈತನ ಕ್ರಿಮಿನಲ್ ವ್ಯವಹಾರ ಆರಂಭ ಆಗಿತ್ತು. ಇಲ್ಲಿ ಮುಖ್ತಾರ್ ಅನ್ಸಾರಿ ವೇಗವಾಗಿ ಪ್ರಗತಿ ಕಂಡಿದ್ದ. ಇದು ಉತ್ತರ ಪ್ರದೇಶದಾದ್ಯಂತ ಉಗ್ರವಾದಕ್ಕೆ ಕಾರಣವಾಯಿತು. ಕೊಲೆ, ಕೊಲೆಯತ್ನ, ಗಲಭೆ, ವಂಚನೆ ಸೇರಿದಂತೆ ಮುಖ್ತಾರ್ ಅನ್ಸಾರಿಯ ಕ್ರಿಮಿನಲ್ ಕೇಸ್ಗಳು ಸಾಮಾನ್ಯ ಅನ್ನುವಂತೆ ಆದವು. ಎಲ್ಲ ಪ್ರಕರಣಗಳಲ್ಲಿ ಆತ ಶಿಕ್ಷೆಗೂ ಒಳಗಾಗಿದ್ದ. 1988ರಲ್ಲಿ ಗಾಜಿಪುರದಲ್ಲಿ ನಡೆದ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಸಚ್ಚಿದಾನಂದ ರೈಯವರ ಹತ್ಯೆಯೊಂದಿಗೆ ಅನ್ಸಾರಿಯ ಮೊದಲ ಗಂಭೀರ ಅಪರಾಧ ಮುನ್ನೆಲೆಗೆ ಬಂತು. ಇನ್ನು ಪ್ರತಿಸ್ಪರ್ಧಿ ಮಾಫಿಯಾ ಬ್ರಜೇಶ್ ಸಿಂಗ್ ವಿರುದ್ಧ ಈತನ ಗ್ಯಾಂಗ್ ವಾರ್ ಸಾಕಷ್ಟು ಸುದ್ದಿಯಾಗಿತ್ತು. ಏಪ್ರಿಲ್ 2009ರಲ್ಲಿ ಕಪಿಲ್ ದೇವ್ ಸಿಂಗ್, ಆಗಸ್ಟ್ 2009ರಲ್ಲಿ ಗುತ್ತಿಗೆದಾರ ಅಜಯ್ ಪ್ರಕಾಶ್ ಸಿಂಗ್ ಹಾಗೆ ರಾಮ್ ಸಿಂಗ್ ಮೌರ್ಯ ಅವರ ಹತ್ಯೆಗಳಲ್ಲಿ ಈತ ಭಾಗಿಯಾಗಿದ್ದ. ಈ ಒಂದು ಅವಧಿ ಸಾಕಷ್ಟು ಹಿಂಸಾತ್ಮಕ ಘಟನೆಗಳಿಗೆ ಕಾರಣವಾಯಿತು. 2002ರಲ್ಲಿ ಈತನ ಬೆಂಗಾವಲು ಪಡೆಯ ಮೇಲೆ ಆದಂತಹ ದಾಳಿಯಿಂದ 3 ಮಂದಿ ಸಾವನ್ನಪ್ಪಿದ್ರು. ಇದು ಈ ಪ್ರದೇಶದಲ್ಲಿ ಇನ್ನಷ್ಟು ಹಿಂಸಾಚಾರಕ್ಕೆ ಕಾರಣವಾಯಿತು. ತನ್ನ ಕುಖ್ಯಾತಿಯ ಹೊರತಾಗಿಯೂ ಅನ್ಸಾರಿ ರಾಜಕೀಯಕ್ಕೆ ಇಳಿಯುವಂತಹ ತೀರ್ಮಾನ ಮಾಡಿದ್ದ.
1996ರಿಂದ ಶುರುವಾಗಿ 5 ಬಾರಿ ಮೌ ಕ್ಷೇತ್ರದಿಂದ ಶಾಸಕನಾಗಿ ಅಧಿಕಾರವನ್ನು ಪಡೆದಿದ್ದ. ಮೌ ಕ್ಷೇತ್ರದ ಜನ ಈತನ ರಾಜಕೀಯದ ಕುರಿತಾಗಿಯೇ ಭಿನ್ನ ನಿಲುವನ್ನು ಹೊಂದಿದ್ರು. ಕೆಲವರು ಈತನನ್ನ ರಾಬಿನ್ ಹುಡ್ ರೀತಿಯಲ್ಲಿ ಕಂಡ್ರೆ, ಇನ್ನು ಕೆಲವರು ಅಪರಾಧಿಯಾಗಿ ಕಂಡಿದ್ರು. ಬಹುಜನ ಸಮಾಜವಾದಿ ಪಕ್ಷ ಈತನನ್ನ ಬಡವರ ನಾಯಕ ಎನ್ನುವಂತೆ ಚಿತ್ರಿಸಿತ್ತು. ಬಿಎಸ್ಪಿಯಿಂದ ಹೊರಹಾಕಲ್ಪಟ್ಟ ನಂತರ ಈತ ತನ್ನ ಸಹೋದರರೊಂದಿಗೆ ಸೇರಿ ಕ್ವಾಮಿ ಏಕತಾ ದಳ QED ರಚನೆ ಮಾಡಿದ್ದ. ಮುಖ್ತಾರ್ ಅನ್ಸಾರಿಯ ಸಂಪೂರ್ಣ ಅಧಿಕಾರಾವಧಿ ಕೋಮು ಹಿಂಸಾಚಾರವನ್ನು ಪ್ರಚೋದಿಸುವ ಹಾಗೆ ವೈಯಕ್ತಿಕ ಲಾಭಕ್ಕಾಗಿ ಧಾರ್ಮಿಕ ಭಾವನೆಗಳನ್ನು ಬಳಸಿಕೊಳ್ಳುವ ಆರೋಪಗಳಿಂದ ಕೂಡಿತ್ತು. ಸೆರೆವಾಸದ ಹೊರತಾಗಿಯೂ ಪೂರ್ವ ಉತ್ತರ ಪ್ರದೇಶದ ರಾಜಕೀಯದ ಮೇಲೆ ಅನ್ಸಾರಿ ಪ್ರಭಾವಿ ನಾಯಕನಾಗಿದ್ದ. ಈತನ ಪುತ್ರ ಅಬ್ಬಾಸ್ ಅನ್ಸಾರಿ ಸೇರಿದಂತೆ ಅವರ ಕುಟುಂಬ ಸದಸ್ಯರು ಈತನ ಕ್ರಿಮಿನಲ್ ಪರಂಪರೆಯನ್ನೇ ಮುಂದುವರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಈಗ ಆತ ಜೈಲಿನಲ್ಲಿ ಇದ್ದಕ್ಕಿದ್ದಂತೆ ಸಾವನ್ನಪ್ಪಿರೋದ್ರಿಂದ ಆತನಿಂದ ದೌರ್ಜನ್ಯಕ್ಕೆ ಒಳಗಾಗಿದ್ದ ಕುಟುಂಬಗಳು ಸಂತೋಷಪಟ್ಟಿದೆ. ಅಷ್ಟೇ ಅಲ್ಲ, ಆತನಿಗೆ ತಕ್ಕ ಶಾಸ್ತಿಯಾಗಿದೆ, ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಉತ್ತರ ಪ್ರದೇಶ ಮೂಲದ ಈ ರೀತಿಯ ಗ್ಯಾಂಗ್ಸ್ಟರ್ಗಳು, ಗಲಭೆಕೋರರು, ಸಮಾಜದಲ್ಲಿ ಶಾಂತಿ ಕೆಡಿಸುವ ಸಮಾಜಘಾತುಕರು ಒಂದಲ್ಲ ಒಂದು ರೀತಿಯಲ್ಲಿ ಸಾವನ್ನಪ್ತಾ ಇರೋದು ಉತ್ತರ ಪ್ರದೇಶ ಶಾಂತಿಯ ನೆಲೆಬೀಡಾಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.